ತಂಡಿ ಅಲ್ಲ ತಿಂಡಿ, ತಂಡಿನೋ ತಿಂಡಿನೋ.
ನಿಂದು ಉದುರಿ ಬಿದ್ದೈತಿ
ನಂದು ಉದ್ರ ಬಿದ್ದಿದ್ದು ನೀನ್ ಯಾಕೆ ಹಿಡ್ಕೊಂಡಿ?
ದೋಸ್ತಿ.
ಹಂಗಾರೆ ಏನ್ ಉದ್ರ ಬಿದ್ದು ಹಿಡ್ಕೋತೀಯ?
ಹಲೋ ಕುಡ್ಕಿ, ಹಲೋ ಹಲೋ, ನಾನು ಏಯ್ ನಿನ್ನಂತವ್ರನ್ನ ಹಾಕೊಂಡು ಸಿನಿಮಾ ಮಾಡಕ್ ಚಾನ್ಸ್.
ಹಲೋ ಹಲೋ ಹಲೋ, ಯಾರು ನೀನಾ? ಬೇರೆ ಸಾಂಗ್, ಬೇರೆ ಸಾಂಗ್ ಹಾಕು.
ಬೇರೆ ಸಾಂಗ್ ಬೇರೆ ಸಾಂಗ್ ಯಾವ್ದಿಲ್ಲ ಅಲ್ಲಿ, ಮೂರೇ ಕೊಟ್ಟಿರೋದು. ಆಯ್ತು, ಸುಂಟ್ರ ಗಾಳಿನ ಹಾಕೋಣ ನೋಡೋಣ.
ಸರಿ, ನೀನು ಹಾಡ್
ಏ ಮಳ್ಯಾರಿ ಮಳರಿ ಅಲ್ಲ ಮಳರಿ
ಹಾಡ್ ಅಷ್ಟೇ ಅಲ್ಲ, ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀಯ.
ಮಾಡಿ ಅಲ್ಲ ಅದು ಡ್ಯಾನ್ಸಾ?
ನೀ ನೀನ್ ಮಾಡ್ತೀಯ ಡ್ಯಾನ್ಸ್? ಕುಂದ್ರ ನೈಂಟಿ ಬಿದ್ದು ಡ್ಯಾನ್ಸ್ ಮಾಡಕ್ಕಂತೀಯಲ್ಲ. ಹಾಗೈತಿ ನೋಡಪ್ಪ, ಆಡಿಷನ್ ಮಾಡ್ಬೇಕಾದ್ರೆ ಫಸ್ಟ್ ನೀನ್ ನೆಟ್ಟಗಿರ್ಬೇಕು.
ನಾನ್ ನೆಟ್ಟಗೆ ನಿಂತಿದ್ದೆ.
ಹಂಗಲ್ಲ, ನೀನು ತಿಳ್ಕೊಂಡಿರ್ಬೇಕು. ಏನು ತಿಳಲಾರ್ದ ಖಾಲಿ ಕೊಡಪನಾಗಿ ನೀನು ನೀನು ನಮ್ಗೆ ಆಡಿಷನ್ ತಗೋತ್ಯಾ? ಹೋಗ, ಇಲ್ಲಿ ಎಷ್ಟು ಮಂದಿ ಅದಾರ, ಈ ಊರಲ್ಲಿ ಎಷ್ಟು ಮಂದಿ ಟ್ಯಾಲೆಂಟ್ ಅದಾರ. ಒಂದೊಂದು ಅಜ್ಜಿನ ಕರ್ಸ್ಬಿಟ್ಬೇಕಾದ್ರೆ ಒಂದೊಂದು ಹಾಡು ಕೇಳು, ಅರ್ಧ ಅರ್ಧ ತಾಸು ಹಾಡು ಹೇಳ್ತಾರಲ್ರಿ.
ಹೌದಾ?
ಅಷ್ಟೇ. ಸೂಪರ್ ಆಡಿಷನ್ ಚೆನ್ನಾಗಿ ಮಾಡಿದಿ. ನಾನು ನಿಮ್ಮ ಆಡಿಷನ್ನಿಗೆ ಬರಂಗಿಲ್ಲ, ನಾ ಬೆಂಗಳೂರಿಗೆ ಹೋಗ್ತೀನಿ, ಬರಲೇ?
ಏಯ್ ನಿಂತ್ಕೋ. Thank you thank you.
Free ಬಸ್ನ್ಯಾಗ ಹೋಗೋ ಹೆಣ್ಮಕ್ಳ ಮ್ಯಾಗ ಕಣ್ಣಲ್ಲ ನಿನಗ? ಆ ನೀನ್ ನೀನ್ ಯಾಕೆ ಹೋಗಿದ್ದಿ ಫ್ರೀ ಬಸ್ನ್ಯಾಗ?
ಯವ್ವ ಬಾಗ್ಲೆಲ್ಲ ಕಿಡಿ. ಆ ಸೀಟ್ ಹಿಡ್ಯಾಕ ಹೋಗಿದ್ದೆ,
ನೀ ನೀನ್ ಹೆಂಗ್ ಹೋಗಿದ್ದಿ ಸೀರೆ? ಎಷ್ಟ್ ಮಂದಿಗೆ
ಹಬ್ಗ ತೋರ್ಯಾಡಿ ಹೊರಗೆ ಹೋಗದಾರ ನನ್ನ.
ಹೋಗಿತ್ತಾರ? ಮತ್ತೆ ನೀನ್
ಅಲ್ಲ ಕಿಟಕಿಯಾಗ ಹತ್ತದ ನಿಮ್ಮ? ಹ್ಮ್
ಕಿಟಕಿಯಾಗ ಹತ್ತಿದ್ರೆ ಹತ್ತಿಸ್ದ್ಯಾ?
ನಾ ಯಾರನ್ನೂ ಇವತ್ತಿಗೆ ಹಚ್ಚಿಲ್ಲ, ಹತ್ತಿನಂದರನ್ ಬಿಟ್ಟಿಲ್ಲ.
ಹೌದು ಹುಲಿಯಾ.
ಅಣ್ಣ ಚೂರು ಟ್ರ್ಯಾಕ್. Thank you.
Super ಆಗಿ ಆಡ್ತಿದ್ರ. ನೆಕ್ಸ್ಟ್ ಸಿನಿಮಾಗೆ ನೀವೇ ಸಿಂಗರ್. ಓಕೆ thank you thank you so much.
ಓಕೆ ಅಣ್ಣ, thank you thank you.
ಎಲ್ಲ ಮಕ್ಕೊಂಡಿರೇನ್ರಿ? ಎದ್ದೀರಿ? ಮಕ್ಕೊಂಡಿರಿ? ಎದ್ದೀರಿ? ನೋಡ್ರಿ, ವೀರೇಶ್ ಅಣ್ಣರು ಒಳ್ಳೆ ಸಿನಿಮಾ ಮಾಡ್ರಿ ಬೋಳೆಗಾವ್ ಗ್ರಾಮದಾಗ ಅಂತ ಕರೆದ್ರು ನನ್ನ. ಓಕೆನಾ? ಫೇಮಸ್ ಡೈರೆಕ್ಟರ್ ನಾನು. ಆರ್ಟಿಸ್ಟ್ ಹುಡುಕ್ತಾ ಇದ್ದೀನಿ, ಎಲ್ಲಾರು ಜಾತ್ರೆಗೆ ಬಿಸಿ ಆಗ್ಬಿಟ್ರೆ, ಎಲ್ಲ ಹುಡುಗರು ಹುಡುಗಿಯರು ಎಲ್ಲರೂ ಬಿಸಿ, ಆರ್ಟಿಸ್ಟ್ಗಳೇ ಸಿಗ್ತಾ ಇಲ್ಲ ಸರ್. ಯಾರಾದ್ರೂ ಹೀರೋಯಿನ್ ಆಗಕ್ ರೆಡಿ ಇದ್ದೀರಾ? ಯಾರು ಅಕ್ಕರೆಲ್ಲ ಮಕ್ಕೊಂಬಿಟ್ರ ಅನ್ಸುತ್ತೆ. ಯಾರಾದ್ರೂ ಹೀರೋ ಆಗಕ್ ರೆಡಿ ಇದ್ದೀರಾ? ನಿನಗೇನು ಬಂದತ್ತೋ, ಸಾಲಿಗೆ ಹೋಗು. ಹಾ, ಅಲ್ಲಿ ಹೀರೋ ಆಗಕ್ ಹುಡುಗರು ಅದಾರ. ಅಕ್ಕಿರ ನೀವ್ ಅಕ್ಕಿರ ಅಂತೀರಿ, ಅಲ್ಲಿ ವೀರೇಶ್ ಅಣ್ಣರು ಸ್ಪೆಷಲ್ ಆಗಿರೋರ್ನ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದಾರೆ. ಓಕೆನಾ? ಅಂತವ್ರು ಯಾರು ಬರ್ತಾರೆ ನೋಡೋಣ. ನಮ್ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀನಿ, ಸೂಪರ್ ಸ್ಟಾರ್ ಮಾಡ್ತೀನಿ. ಓಕೆನಾ?
ಹಲೋ,
ಹಲೋ
ಇದು ನಮಸ್ಕಾರ, ಇಲ್ಲಿ ಸಿನಿಮಾ ಮಾಡ್ತಿದ್ರಂತಲ್ಲ ಸರ್?
ಸರ್, ಇಲ್ಲ ಇಲ್ಲ ನಿಂತಿದ್ದೀನಿ
ಎಲ್ಲಿದ್ದೀರ ಹೇಳಿ?
ಸರ್, ಇಲ್ಲ ನಿಂತಿದ್ದೀನಿ
ಯಾವ ಕಲರ್ ಶರ್ಟ್ ಹಾಕಿದ್ದೀರಾ?
sir. Red colour jacket.
Red colour jacket. ನೀವು ನಮಸ್ಕಾರ sir.
Red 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 colour jacket,
Red colour jacket ನೀವು. ಏ ಪ್ಯಾಂಟ್ ಪ್ಯಾಂಟು
ಪ್ಯಾಂಟು ನೀಲಿ ಕಲರ್, ಶೂ ಕರಿ ಕಲರ್,
ಶೂ ಚಡ್ಡಿ. ಹಾ
ಚಡ್ಡಿ ಎಲ್ಲಿದೆಯೋ? ಎಲ್ಲಿ?
ಚಡ್ಡಿ.
Hello, excuse me, come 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 come.
Sir ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಏ ಚೆನ್ನಾಗಿ ಸೂಪರ್.
ನಾನೇ ಸಿನಿಮಾ ಡೈರೆಕ್ಟರ್, ಆಡಿಷನ್ ಮಾಡ್ತಾ ಇದ್ದೀನಿ.
ಅಡಿಸಿ ಸೂಪರ್ ಸರ್, ನಾನು ಸೂಪರ್ ಆಕ್ಟರ್ ಸರ್ ನಾನು.
ನೀನು ಕುಡುಕ ನನ್ನ ಮಗನೇ, ಕುಡ್ಕೊಂಬಂದಿದ್ಯಲ್ಲ.
ಏ ಕುಡುಕ್ರ ಅನ್ಬೇಡಿ ಸರ್, ಮದ್ಯಪಾನ ಪ್ರಿಯರು ಅನ್ನಿ.
ಮತ್ತೆ
ಏನು ನಮ್ಮ ಅಭಿಮಾನಿಗಳೆಲ್ಲ ಸಂಘ ಕಟ್ಕ ಸೈಡಿ ನಿಂತವ್ರೆ,
ಓ ಜಾಲಿ ಜಾಲಿ,
ಎಲ್ಲ ಖಾಲಿ.
ನಿನ್ನ ಹಾಕೊಂಡು ಸಿನಿಮಾ ಮಾಡ್ಬೇಕಾ?
ಏ ಏ ಸರ್ ಹಂಗ ಹೇಳ್ಬೇಡಿ, ಒಳ್ಳೆ ಆಕ್ಟರ್ ನಾನು, ಸೂಪರ್ ಎಲ್ಲ ಮಾಡ್ತೀನಿ, ಆಕ್ಟಿಂಗ್ ಸೂಪರ್ ಮಾಡ್ತೀನಿ, ಬಟ್ ಡೈಲಾಗ್ ಒಂದು ಹೇಳಕ್ ಬರಲ್ಲ ಸರ್.
ಸಾಧ್ಯನೇ ಇಲ್ಲ ಕಣ. ಒಳ್ಳೆ ಆಕ್ಟ್ರು, ಎಲ್ಲ ಮಾಡಕ್ ಬರುತ್ತಾ? ಆಕ್ಟಿಂಗ್ ಬರುತ್ತಾ? ಸೂಪರ್. ಡೈಲಾಗ್ ಹೇಳಕ್ ಬರಲ್ಲ ಅಂದ್ರೆ ಏನೋ ಆಕ್ಟ್ ಮಾಡ್ತೀಯಾ?
ಏ ಸೂಪರ್ ಮಾಡ್ತೀನಿ.
ಮತ್ತೆ ಎಲ್ಲ ಬರುತ್ತ. ಹೋಗ್ಲಿ, ಡ್ರೈವಿಂಗ್ ಮಾಡಕ್ ಬರುತ್ತಾ?
ಏ ಸರ್, ಈ ರೇಸ್ ಗೊತ್ತಾ? ರೇಸು ಏ ಅದೆಲ್ಲ ಮಾಡಿದ್ದೀನಿ ಸರ್.
ಹಾ, ಸೂಪರ್. ಇಂಥ ಹಿಂಗೆ ಸೂಪರ್.
ಎಗುರ್ಸ್ ಎಗುರ್ಸ್ತೀನಿ ಹಿಂಗೆ, ಏ ಹಿಂಗೆ ಏ ಸರ್ ಸ್ಟೇರಿಂಗ್ ಸೊರಕದೆ ತಿರ್ಸ್ತೀನಿ, ಎಲ್ಲ ಹಾಕ್ತೀರಿ ಸರ್, ಆದ್ರೆ ಗೇರ್ ಹಾಕಿ ಗಾಡಿ ಮೂವ್ ಮಾಡಕ್ಕೊಂದು ಬರಲ್ಲ ನೋಡಿ ಸರ್.
ಇಂಥವನ್ ಇಂಥವನೇ ಬೇಕಾಗಿರೋದು ನನಗೆ. ಓಕೆ, ಹಾ, ಮತ್ತೆ ಇನ್ನೇನೋ ಡ್ರೈವಿಂಗ್ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ ಅಂತೀಯಲ್ಲ.
ಸೂಪರ್ ಮಾಡ್ತೀನಿ ಸರ್.
ಹೋಗ್ಲಿ, ಸ್ವಿಮ್ಮಿಂಗ್ ಮಾಡಕ್ ಬರುತ್ತಾ?
ಏ
ಈಜದು ಈಜದು ಸೂಪರ್.
ಏ ಭಾಳ ಇಸ್ತೀನಿ ಸರ್. ಹೆಂಗ್ ಇಸ್ತೀನಿ ಅಂದ್ರೆ ಯಾರು ಸತ್ರು ಹೋಗ್ತತ್ತೀವಿ ಸರ್, ಅಷ್ಟು ಇಸ್ತೀನಿ.
ಹೌದಾ?
ಸ್ವಿಮ್ಮಿಂಗ್ ಪೂಲ್ ರೇಸ್ ಗೊತ್ತಾ ನಿಮ್ಗೆ?
ಇಲ್ಲ, ಗೊತ್ತಿಲ್ಲ.
ಏ ಫಸ್ಟ್ ಪ್ಲೇಸ್ ಅಮ್ಮ.
ಹೌದಾ ಸರ್?
ಏ ಸಖತ್
ಇಂಥವನೇ ಹುಡುಕ್ತಾ ಇದ್ದಿದ್ದು, ಸಿಕ್ಕೇ ಬಿಟ್ಟ ನೋಡಿ.
ಸರ್. ಆದ್ರೆ ನೀರಿಗೆ ಬಿದ್ರ ಮೇಲೆ ಈ ಕಾಲು ಕೈ ಎರಡು ಬಡಿಯಕ್ ಬರಲ್ಲ ನೋಡಿ ಸರ್.
ಹಾ, ಇನ್ನೇನೋ ಈಜು ಹೊಡಿತೀನಿ ನೀನು.
ಏ ಭಾಳ ಹೊಡಿತೀನಿ ಸರ್.
ಏ ಕಾಲು ಕೈ ಎಲ್ಲಾಡ್ಸಿದ್ರೆ ಈಜು ಹೊಡೆಕ್ ಬಂದಂಗೆ.
ನೀರಿರ್ಬಾರ್ದು, ನೀರಿರ್ಬಾರ್ದು,
ನೀನ ನೀರು ನೀರಿಲ್ಲಾರ ಜಾಗದಲ್ಲಿ ಈಜು ಹೊಡಿತೀಯ ನೋಡ.
ಭಾಳ ಹೊಡಿತೀನಿ ನಾನು.
ನಿನ್ನಂತ ಒಂದು ಸಿನಿಮಾ ಹಾಕೊಂಬಿಟ್ರೆ ಸಿನಿಮಾ ತೋಪಾಗ್ಬಿಡುತ್ತೆ. Get out.
Hello ಆರ್ಟಿಸ್ಟ್ ಅಮ್ಮ, ನನ್ನ
ಆ ಆರ್ಟಿಸ್ಟು ಬಾರ ಇಲ್ಲಿ, ನಿನಗೆ ಒಂದೆರಡು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿದ್ರೆ ಸಿನಿಮಾದಲ್ಲಿ ಹಾಕತ್ತೀನಿ.
ಹ್ಮ್ ಉತ್ತರ ಹೇಳ್ತೀನಿ.
ಓಕೆ? ಗಂಡ ಬೇರುಂಡ ಅಂದ್ರೇನು?
ಹಾ ಏ ಸರ್,
ಗಂಡ ಬೇರುಂಡ ಅಂದ್ರೇನು?
ಗಂಡ ಮನೆಯಲ್ಲಿ ಜಗಳ ಮಾಡಿಕೊಂಡು ತನ್ನ ಮನೆಯಲ್ಲಿ ಉಣ್ಣದೆ ಬೇರೆಯವರ ಮನೆಯಲ್ಲಿ ಹೋಗಿ ಉಂಡರೆ ಗಂಡ ಬೇರುಂಡ.
ಏಯ್, ಗಂಡ ಬೇರುಂಡ ಅಂದ್ರೆ ಹಂಗಲ್ಲ ಕಣಲೇ, ಅದೊಂದು ಲಾಂಛನ.
ಹಾ ಅದೇ ಏ ನಮ್ಮ ಅವಳು ಗೊತ್ತಿಲ್ಲ ಸರ್.
ಯಾವನ್ ಗೊತ್ತ? ಹೋಗ್ಲಿ, ಇನ್ನೊಂದು ಕ್ವಶನ್ ಕೊಡ.
ಕೇಳಿ ಸರ್.
ಡೋರ್ ಡೆಲಿವರಿ ಅಂದ್ರೇನು?
ಒಂಬತ್ತು ತಿಂಗಳ ನಂತರ ಹಾಸ್ಪಿಟ್ಲಲ್ಲಿ ಆಗುವ ಡೆಲಿವರಿ ಡೋರಲ್ಲೇ ಆದರೆ ಡೋರ್ ಡೆಲಿವರಿ ಎಂದು ಹೇಳುವರು.
ಏ ನಿನ್ನಂತವನೇನ್ರ ಸಿನಿಮಾ ಹಾಕೊಂಡ್ಬಿಟ್ರೆ ಸಿನಿಮಾ ತೋಪಾಗ್ಬಿಡುತ್ತೆ. ಕೆಟ್ಟ ಆ ಆರ್ಟಿಸ್ಟು ನೀನ್ ಕ್ವಶನ್ ಕೇಳ್ತೀಯ ನನಗೆ?
ಹಲೋ, ಎಕ್ಸ್ಕ್ಯೂಸ್ ಮೀ, ಆರ್ಟಿಸ್ಟ್ ಅಮ್ಮ. ಏ ಭಾಳ ಬರ್ತೀರಿ. ಏ ಕೇಳ್ತೀವಿ ಸರ್.
ತಾಕತ್ತಿದ್ಯಾ ನಿನಗೆ?
ಹೌದು ಸರ್.
ಕೇಳ, ಅದೇನ್ ಕೇಳ್ತೀಯ?
ಸರ್, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವ್ದು ಸರ್?
ರಾಷ್ಟ್ರೀಯ ಪ್ರಾಣಿ ಹುಲಿ ಕಣೋ.
ನೀನು ಅವನು ಹುಲಿ ಅಂತ ನಂಗೆ ಗೊತ್ತು, ಗಂಡ ಹೆಣ್ಣು ಹೇಳಲಿ. ಹೇಳು
ಅಲ ಮಗನ ಅಬಾವಾ.
ಹೇಳು. ಇನ್ನೊಂದು ಕೇಳ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವ್ದಂತ ಹೇಳ.
ಆ ಕೇಳ. ಗಂಡ ಹೆಣ್ಣು ಅಂತ ಕೇಳ್ತಾನ ಅವನು. ನಾನು ಹೆಣ್ಣು ಅಂತೀನಿ, ಆಯ್ತಾ? ಓಕೆ.
ಏ ಅಷ್ಟು ಹೇಳಿ.
ಹೆಣ್ಣು ನವಿಲು.
ಹೆಣ್ಣು ಓಕೆ, ಜೂಲಿರೋದ ಕಾಡಲ್ಲಿರೋದ ಕರೆಕ್ಟಾಗಿ ಹೇಳೋ ಬೇವರ್ಸಿ.
ಹಾ ಅಣ್ಣ ಬೇಕಿತ್ತಣ್ಣ ನನಗೆ ಕುಡ್ಕೊಂಬಂದು.
ನೀನ್ ಹಲೋ,
ಎಲ್ಲಿ ವೀರೇಶ್ ಸರ್? ಸರ್ ಎಲ್ಲಿದ್ದೀರಾ? ಹಾ ಒಳ್ಳೆ ಆರ್ಟಿಸ್ಟ್ ಕರ್ಸಿದಾರೆ. ಏಯ್ ನಿನ್ನ ಹಾಕೊಂಡು ಸಿನಿಮಾ ಮಾಡಕ್ಕಾಗಲ್ಲ, ಹೋಗಲೇ.
ನಮ್ಮ ಅಣ್ಣ ಬರ್ತಾನೆ, ಕೊಡ್ತಾನೆ.
ನಿಮ್ಮ ಅಣ್ಣ ಬರ್ತಾನೆ. ಏಯ್ ಹೋಗಲೇ.
ಏ ನಮ್ಮ ಅಣ್ಣ ಹೀರೋ ಮೆಟೀರಿಯಲ್
ಏ ನಿಮ್ಮಣ್ಣ ಹೀರೋ ಮೆಟೀರಿಯಲ್ ಗುಂಗುರು.
ಗುಂಗುರು. ಏ ನಾವು ಮಾಡ್ತಾನ.
ಕರಿಯ ನೋಡೋಣ, ಕರಿಯ ನಿಮ್ಮ ಅಣ್ಣನ ಕರಿಯ.
ಏ ಅಣ್ಣ ಅಣ್ಣ ಅಣ್ಣ, ಅಯ್ಯೋ ಇಲ್ಲಿ ಬಂದು ಮೈಕು ಕೊಟ್ಟಿಲ್ಲ ನಮ್ಮ ಅಣ್ಣಗೆ.
ಇವ್ನ್ ಯಾವನ್ರಿ ಎಲ್ಲ ಕುಡುಕ್ ಸಂಘದವ್ರು ಬಂದ್ಬಿಟ್ಟಾರಲ್ರಿ ಸಿನಿಮಾ ಮಾಡಕ್ಕೆ.
Hello hello hello
hello hello, ಏಯ್ ತಿಕ್ಕಲ್ ನನ್ನ ಮಗನೇ, ಇಲ್ಲೇ
ಹಲೋ, ನೀವೇನಾ
ನಾನೇ ಸಿನಿಮಾ ಡೈರೆಕ್ಟ್ರು.
ಹಂದಿ ಹಿಡಿಯೋರು? ನೀವೇನಾ?
ಅಂದಿನ ಅಲ್ಲ ಕಣಲೇ, ಸಿನಿಮಾ ಡೈರೆಕ್ಟ್ರು.
ಓ, ಸಿನಿಮಾ ಡೈರೆಕ್ಟ್ರು ಸರ್, ನಮಸ್ಕಾರ.
ಆ ನಮಸ್ಕಾರ. ಆ thank you.
ಅಡ್ಬಿದೆ Sir, ಒಂದು ಅವಕಾಶ ಪ್ಲೀಸ್.
ಅವಕಾಶ ನಿನಗೆ?
ಹೌದು ಹೌದು ಸರ್.
ಅಯ್ಯೋ ಲೋ, ನಿನ್ನ ಕ ಲೇ ನಿನ್ನ ಹೆಸರೇ ಲೇ ನಿನ್ ನಿನ್ನ ಹಾಕೊಂಡು ಅಂದೆ.
ಆ ನಿನ್ನ ಅಕ್ಕ ಯಾಕೆ ಸರ್ ಬೈತೀರ? ಹಾ, ನನ್ನ ಅಕ್ಕ ಬೇಡಿ ಸರ್, ನೀವು ಏನು ಉಪಯೋಗ ಇಲ್ಲ.
ಆ ಅದೇ ಲೇ ನಿನ್ನ ಹೆಸರೇನು?
ಹಾ ಆ ಬರ್ಕೊಳ್ಳಿ ಸರ್,
ಹಾ ಹೇಳು
ಬರ್ಕೊಳ್ಳಿ ಸರ್, ಬರ್ಕೊಳ್ಳಿ ಸರ್.
ಹೇಳು. ಏಯ್ ಬರ್ಕೊಂತ ಇದೀನಿ, ನಿನ್ನ ಹೆಸರೇನು ಹೇಳಲೇ?
ಆ ಸರ್, ನನ್ನ ಹೆಸರೇ ಬರ್ಕೊಳ್ಳಿ ಅಂತ.
ನಿನ್ನ ಹೆಸರೇ ಬರ್ಕೊಳ್ಳಿ.
ಹೌದು.
ನಿಮ್ಮ ಅಪ್ಪನ ಹೆಸರು?
ನಿಂತ್ಕೊಳ್ಳಿ ಸರ್,
ನಿಂತ್ಕೊಂಡಿದ್ದೀನಿ ಹೇಳು.
ನಿಂತ್ಕೊಳ್ಳಿ ಸರ್.
ನಿಂತ್ಕೊಂಡಿದ್ದೀನಿ ಹೇಳಲೇ.
ಸರ್, ನಮ್ಮ ಅಪ್ಪನ ಹೆಸರೇ ನಿಂತ್ಕೊಳ್ಳಿ ಅಂತ.
ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅಪ್ಪನ ಹೆಸರು ನಿಂತ್ಕೊಳ್ಳಿ.
ಹಾಂ, ಕೂತ್ಕೊಳ್ಳಿ ಸರ್.
ನಿಮ್ಮ ಅವನ ಹೆಸರು ಗೊತ್ತಾಯ್ತು, ನಿಮ್ಮ ಅವನ ಹೆಸರು ಕೂತ್ಕೊಳ್ಳಿ.
ಏ, ನಮ್ಮ ಅವನ ಹೆಸರು ಕೂತ್ಕೊಳ್ಳಿ ಅಲ್ಲ ಸರ್, ಕೂತ್ಕೊಳ್ಳಿ ಹೇಳ್ತೀನಿ ಅಂದೆ.
ಮತ್ತೆ ಸರಿ ಹೇಳು.
ಹೇಳಿದ್ನಲ್ಲ ಸರ್, ಹೇಳಿದ್ನಲ್ಲ ಸರ್,
ಎಲ್ಲೋ ಹೇಳ್ದೆ ಲೇ, ನಿಮ್ಮ ಅವನ ಹೆಸರು ಎಲ್ಲೋ ಹೇಳ್ದೆ.
ನಮ್ಮ ಅವ್ವನ ಹೆಸರೇ ಹೇಳಿದ್ನಲ್ಲ ಅಂತ.
ನಿಮ್ಮ ಅವನ ಹೆಸರೇ ಹೇಳಿದ್ನಲ್ಲ ಅಂತ.
ಹೌದು,
ನಿಮ್ಮ ಊರು ಯಾವುದು?
ಹೊಡ್ಸ್ಕೊಳ್ಳಿ ಅಂತ ಸರ್.
ನನ್ನ ಮಗನೇ ಲೇ, ನಿನ್ನ ಹಾಕೊಂಡು ಸಿ ಏ ಸೇವೆ get lost get lost.
Sir please sir, ನಾನು ಸಿಕ್ಕಾಪಟ್ಟೆ ಎಲ್ಲ ಎಲ್ಲ ನಾಲೆಜ್ ಇದೆ ನನಗೆ, ಸಿಕ್ಕಾಪಟ್ಟೆ ಇದೆ ಸರ್.
ನಿನ್ನವೇನಾದ್ರೂ ಕ್ವಶನ್ಗಳಿದಾವ? ಕೇಳು
ಸರ್, ಒಂದು ಪ್ರಶ್ನೆ ಸರ್ ನನಗೆ.
ಕೇಳು.
ನೀವು ನಮ್ಮ ಅಣ್ಣನ ಪ್ರಶ್ನೆ ಮಾಡಿದ್ರಂತಲ್ಲ, ಅದಕ್ಕೊಂದು ಪ್ರಶ್ನೆ ಸರ್.
ಹಾ ಕೇಳು.
ಸರ್, ಎರಡು ಆನೆ ಇರ್ತದೆ ಸರ್, ಎದುರುಗಡೆ ಎರಡು ಬಾಳೆಹಣ್ಣು ಇರುತ್ತೆ ಸರ್.
ಹಾ ಹಾ
ಆದರೂ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕೆ ಸರ್?
ಅದಕ್ಕೆ ಹೊಟ್ಟೆ ಹಸ್ತಿರಂಗಿಲ್ಲ ಅದಕ್ಕೆ.
ಇಲ್ಲ ಸರ್, ಆ ಬಾಳೆಹಣ್ಣು ಪ್ಲಾಸ್ಟಿಕ್ದಾಗಿರುತ್ತೆ ಅದಕ್ಕೆ.
ಆ
ಸರ್ ಸರ್ ಇನ್ನೊಂದು ಕ್ವಶನ್ ಸರ್, ಸರ್ ಪ್ಲೀಸ್ ಸರ್, ಇನ್ನೊಂದು ಕ್ವಶನ್ ಸರ್.
ಏಯ್ ಏಯ್ ಎತ್ತಲೇ. ಸರಿ ಕೇಳು.
ಸರ್, ಎರಡು ಆನೆ ಇರುತ್ತೆ ಸರ್, ಅದ್ರ ಎದುರುಗಡೆ ಎರಡು ಬಾಳೆಹಣ್ಣು ಇರುತ್ತೆ ಸರ್.
ಹಾ ಹಾ
ಆದರೂ ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕೆ?
ಈ ಕುಡುಕ್ ನನ್ ಮಗ ಕೇಳಿದ ಪ್ರಶ್ನೆ ಕೇಳ್ತಾನಲೇ. ಬಾಳೆಹಣ್ಣು ಪ್ಲಾಸ್ಟಿಕ್ದು.
ಇಲ್ಲ ಸರ್, ಈ ಸಲ ಆನೆ ಪ್ಲಾಸ್ಟಿಕ್ದಾಗಿರುತ್ತೆ. ಸರ್ ಏ ಸರ್, ಇನ್ನೊಂದು last question sir, last question.
ಏಯ್ ಏಯ್ ಹೋಗಲೇ, ನೇ ತಿಕ್ಕಿಲ್ಲ ನನ್ನ ಮಗನೇ. ಇನ್ನೂ ಒಂದು ಕೇಳು.
ಹ್ಞೂ ಸರ್. ಸರ್, ಎರಡು ಆನೆ ಇರುತ್ತೆ ಸರ್, ಈ ಕಡೆ ಎರಡು ಬಾಳೆಹಣ್ಣು ಇರುತ್ತೆ ಸರ್.
ಲೇ ಆ
ಆದರೂ ಆನೆ ಆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕೆ ಸರ್?
ಈ ನನ್ನ ಮಗ ಕೇಳಿದ್ನೆ ಮೂರನೇ ಸಲ ಕೇಳ್ತಿದ್ದಾನೆ. ಈ ಸಲ ಆನೆನೂ ಪ್ಲಾಸ್ಟಿಕ್ದು, ಬಾಳೆಹಣ್ಣು ಪ್ಲಾಸ್ಟಿಕ್ದು, ಇದೇ ಉತ್ತರ. ಆನೆನೂ ಪ್ಲಾಸ್ಟಿಕ್ಕು, ಬಾಳೆಹಣ್ಣು ಪ್ಲಾಸ್ಟಿಕ್ಕು.
ಆನೆನೂ ಜೀವಂತ ಇರುತ್ತೆ, ಬಾಳೆಹಣ್ಣು ನಿಜವಾದ್ದು ಸರ್, ಆದರೂ ತಿನ್ನಂಗಿಲ್ಲ, ಯಾಕೆ?
ಯಾಕೆ?
ಯಾಕೆಂದ್ರೆ ಆನೆ ನಮ್ಮನೆ ಟಿವಿಲಿ ಇರುತ್ತೆ, ಬಾಳೆಹಣ್ಣು ನಿಮ್ಮನೆ ಟಿವಿಲಿ ಇರುತ್ತೆ ಸರ್.
ಅಲ್ಲ ಕಂತ್ರಿ ನನ್ನ ಮಗನೇ, ಯಾವ್ದೋ ಕುಡ್ಕೊಂಡ್ ಬಂದಿದ್ಯಲ್ಲೇ.
ಏಯ್ ಆ ಏಯ್ Sir please sir, dialogue ಎಲ್ಲ ಹೇಳ್ತೀರಿ ಸರ್?
ಓ ಗೆಟ್ ಲಾಸ್ಟ್, ನಿನ್ನ ಇನ್ನೆಂತ ಚಾನ್ಸ್ ಇಲ್ಲ, get lost. ಡೈಲಾಗ್ ಎಲ್ಲ ಹೇಳ್ತೀಯಾ?
ಆ ಹೌದು ಸರ್.
ಹೇಳ್ತೀಯಾ? ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು.
ಹಾ
ಅಮಲಾದಿಕ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತುಕ ನೋ ಮಲಾದಿಕ ಲೋಚನ ಲೋಟಪ ದೇವಜ ಮಲ್ಲೆ ಕುಡೇಕೃತ ತೈಲಪ ತೇದು ಲಿಕ್ಕರು ಕಿಕ್ಕರು ಫ್ಲಿಕ್ಕರ್ ಇದು ನಿನ್ನ ಲಿವರಿಗೆ ಪವರಿಗೆ ಡೇಂಜರ್ ಇದು ಇದು ಹೆಡ್ಡಿಗೆ ಬ್ಲಡ್ಡಿಗೆ ಬ್ಯಾಡು ಕಣೋ, ನಿನ್ನ ಜೇಬಿಗೆ ಬ್ಲೇಬಿಗೆ ಬ್ಲೇಡ್ ಕಣೋ, ಬ್ಲಡ್ ತಿನ್ಬೇಡಿ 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 ಸಮ್ಮಿದು ಸಿಮ್ಮಿದು ಏನು ಕತೆ?
ಇಷ್ಟ ಇಷ್ಟ ರಪ್ಪ ಅಂತ ಹೇಳಿ ಬಿಸಾಕ್ಬಿಡ್ತೀರಿ ಸರ್.
ಆ ಹೌದಾ?
ಸರ್ ರೆಡಿನಾ? ರೆಡಿ.
ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಹಾಂ ಹೇಳಿ. ಹಾಂ ಸರ್,
ಏನ್ ಮಾಡಿದೆ
ನಿಮ್ಮ ಆಶೀರ್ವಾದ ತಗೊಂಡೆ ಸರ್. ಓಕೆ, ರೆಡಿನಾ ಸರ್?
ನಿನ್ನ? ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಅದು ಫಸ್ಟ್ ಡೈಲಾಗ್ ಯಾವುದು? ಅದೇ ಗೊತ್ತು ಬಿಡೆ, ಗೊತ್ತು ಬೇಡಲೇ ಅಷ್ಟೇ ಸರ್.
ಅಮಲಾದಿಕ ಕೀಚಕ ಕಂಟಕ.
ರೆಡಿ ಮಾ, ready ready ready.
Camera ರೋಲಿಂಗ್ ಆಕ್ಷನ್.
ಹಾ ಹಾ ಅಮ್ಮ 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 ಆದ್ಮೇಲೆ ಯಾರು ಏನಾಯ್ತು?
ಅಕ್ಕ ಅಮಲಾದಿಕ ಕೀಚಕ ಕಂಟಕ ಪಾತ್.
ಹಾ ಹೇಳ ಮೇಡಮ್, ಮೇಡಮ್ ಅಷ್ಟೇ ಹೇಳ್ದೆ. Ready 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 ready.
Camera ರೋಲಿಂಗ್ ಆಕ್ಷನ್.
ಹಾ ಹಾ ಅಮಲ ಅಮ್ಮ ಅಮಲ ಅಮ್ಮ ಅಮ್ಮ
ಅಮ್ಮ ಅಮ್ಮ ಅವ್ವ ಅಕ್ಕ ದೊಡವ ಎಲ್ಲ ಚಿಕ್ಕವ್ವ ಹಂಗಲ್ಲ ಕಣಲೇ.
ಹೇ ಆ ಆಮೇಲೆ
ಅಮಲಾದಿಕ ಕೀಚಕ ಕಂಟಕ ಪಾತಕ ನೀಚಕ.
ಗೊತ್ತಮ್ಮ, ಸಿಂಪಲ್. ಎಷ್ಟು ಉದ್ದ ಹೇಳ್ತೀಯ ಅದನ್ನ ಹೇಳ. ಹಾ ರೆಡಿ, ಒಂದು ನಿಮಿಷ ರೆಡಿ.
ಕ್ಯಾಮ್ರಾ Camera rolling action.
ಅಮ್ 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 ನಿಮ್ಮ ಅಮ್
ನಿಮ್ಮ
ಸರ್.
ಲೇ ಕೇಳಿಸ್ಕೋ, ನಾನು ಬೈಲೆ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು, ಓಕೆನಾ?
ಹಾ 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 ಓಕೆ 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 ಓಕೆ.
ನಾನು ಹೆಂಗ್ ಹೇಳ್ತಾನೆ ಹಂಗೆ ಹೇಳ್ಬೇಕು. ಅಮಲಾದಿಕ ಇರು ಒಂದ್ ನಿಮಿಷ.
ಅಮಲಾಧಿಕ ಒಂದು ನಿಮಿಷ.
ಅಮಲಾದಿಕ ಕೀಚಕ ಹಂಗಲ್ಲ ಕಣಲೇ, ಇರೋ.
ಅಮಲಾಧಿಕ ಹಂಗಲ್ಲ ಕಣಲೇ, ಅಮಲಾಧಿಕ ಸುಮ್ಮನಿರಲೇ, ಅಮಲಾಧಿಕ ಸುಮ್ಮನಿರಲೇ,
ಅಮಲಾದಿಕ ಕೀಚ ಸುಮ್ನಿರಲೇ. ಅಮಲಾದಿಕ ಕೀಚ ಏ ಸುಮ್ ಕೂತ್ಕೊಳ್ಳೆ, ಸುಮ್ಮನಿರಲೇ.
ಸುಮ್ಮನೆ
ಹುಚ್ಚ
ನೀನು
ಚಿಕ್ಕಲ ಇವನು ಯಾವ
ಇವನು ಬ್ರ್ಯಾಂಡ್ ಬ್ರ್ಯಾಂಡ್ ಇದೆ, ಓಟಿ ಬ್ರ್ಯಾಂಡ್. ಶಿವ ಹತ್ತತ್ರ ತಂದಾನ.
ಯಾವನ್ರಿ ಹೇಳಿದ್ನ ಸಾಯ್ತಲೆ.
ಏ ಸಾಯ್ತಾನೆ.
ಅಣ್ಣ ರೊಕ್ಕ ಹಾಕಿದ್ರು, ನನಗೆ ಹಾಕಿದ್ರು, ಇಬ್ರಿಗೂ ಹಾಕಿದ್ರು.
ಅಣ್ಣ ರೊಕ್ಕ ಹಾಕ್ಯಾನ, ನನಗೂ ಹಾಕ್ಯಾನ, ಇಬ್ರು ಹಾಕ್ಕೊಂಡು ಹೋಗತ್ತಾಗ.
ಏ, ಹೋಗಲ್ಲ,
ಹೋಗಲೇ
ಸುಮ್ಮನಿರಲೆ.
ಸುಮ್ಮನೆ.
ಅವ್ವ ಯವ್ವ. ಮತ ಮಾಡಲೆ. ಅರ್ಥ ಆಯ್ತಾ? ನಾನು ಹೇಳಿದ್ಮೇಲೆ ಹೇಳ್ಬೇಕು.
ಊಟ ಟೂ ತರ್ಡ್ ಇಲ್ಲ ಹೇಳಿ ಕಟ್ ಮಾಡಿ.
ಇರೋ ಒಂದ್ ನಿಮಿಷ. ಅಮಲಾದಿಕ ಕೀಚಕ ಕಂಟಕ ಬಾತಕ ಕೀಚ
ಏ ಅಷ್ಟು ಉದ್ದ ಇರುತ್ತೆ, ಕಟ್ ಮಾಡು ಸ್ವಲ್ಪ.
ಅಮಲಾದಿಕ ಕೀಚಕ
ಏ ಯಾವ ಅಷ್ಟು ಉದ್ದ ಹೇಳ್ತಾನೆ, ಚೂರು ಕಟ್ ಮಾಡು.
ಅಮಲಾದಿಕ
ಏ ಇಷ್ಟು ಉದ್ದ ಯಾವ ಹೇಳ್ತಾನೆ, ಚೂರು ಕಟ್ ಮಾಡು.
ಅಮಲ
ಉಳ್ತೂತ್ ಯಾವ ಹೇಳ್ತಾನೆ, ಒಂಚೂರು ಕಟ್ ಮಾಡು.
ಅಮ
ಉದ್ದ ಆಯ್ತು ಕಣ, ಒಂಚೂರು ಕಟ್ ಮಾಡು.
ಆ
ಈಗ ರೆಡಿ.
ನಿಮ್ಮ ಅವ್ನ್ ಕೊಡೆಗಳು ಫುಲ್ ಡೈಲಾಗ್ ಹೇಳ್ಬೇಕು. ಏಯ್, ನಿನ್ನ ಹತ್ರ ಅಕ್ಕ ಸಿನಿಮಾ ಮಾಡಕ್ಕಾಗಲ್ಲ ಕಣ, ಕುಡುಕ್ ನನ್ ಮಗನೇ, ಗೆಟ್ ಲಾಸ್ಟ್.
ಏ ಒಂದು ಕ್ವಶನ್ ನಮ್ಮ ತಮ್ಮನಿಗೆ ಏನೋ ಪ್ರಶ್ನೆ ಕೇಳಿದ್ರಂತೆ, ಅದಕ್ಕೆ ಲಾಸ್ಟ್ ಕ್ವಶನ್ ಸರ್.
ಕೇಳು.
ಸರ್, ಒಂದು ಮನೆ ಇರುತ್ತೆ ಸರ್, ಇಷ್ಟೊಂದು ಜನ ಸೇರಿರ್ತಾರೆ ಸರ್, ಗೊಳ ಅಂತ ಹೊಯ್ಕೋತಾ ಇರ್ತಾರೆ ಸರ್.
ಆ ಆ ಆ
ಒಬ್ಬವನ್ನ ಕುಂದ್ರಿಸಿರ್ತಾರೆ ಸರ್, ಗೂಟ ಹೊಡೆದು ಮೂಗಿಗೆ ಹತ್ತಿ ಹಾಕಿರ್ತಾರೆ ಸರ್.
ಆ ಆ
ಎಲ್ಲರೂ ಗೊಳ ಅಂತ ಹೇಳ್ತಿರ್ತಾರೆ ಸರ್. ಏನದು?
ಇವನು ಯಾವನ್ರಿ? ಸಿಂಪಲ್ ರೀ ಕ್ವಶನ್ ಇದು. ಸತ್ತ ಹೆಣ.
ಅದೇ ಸತ್ಯಣ ಅಂತ ನಂಗೂ ಗೊತ್ತು, ಇವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಅದೇ ನಿಮ್ಮ ಅವ್ವನ ಹೆಣನೋ ನಿಮ್ಮ ಅಪ್ಪನ ಹೆಣನೋ ನಿಮ್ಮ ತಾತನ ಹೆಣನೋ ಅಂತ ಕೇಳಿದೆ.
ನೀನು ನನಗೆ ಕ್ವಶನ್ ಕೇಳ್ತೀಯ?
ಆ ಆ ಅದ ಏ ನೀನು ಯಾವ ಸಿನಿಮಾ ಮಾಡೋರಲ್ಲ ನೀನು, ಎಲ್ಲರೂ ಹೋಗಿ ಹಂದಿ ಹಿಡಿ ಹೋಗಲಿ.
ಗೆಟ್ ಲಾಸ್ಟ್. ಏ ಏ ನೋಡ್ರಿ ಇಂತ ಕುಡ್ ನಿಮ್ಮ ನಿಮ್ಮ ಅತ್ತೆ ಬೇರೆ ಇದ್ದಾಳ.
ಏ ಹೋಗಲೇ, ಇಲ್ಲಿ ನಮ್ಮ ಅತ್ತೆ ಬರ್ತಾಳೆ, ಅತ್ತೆ ಬರ್ತಾಳೆ, ಊರು ಹಾಳು ಮಾಡ್ದಕ್ಕೆ.
ಅಯ್ಯೋ ನಿಮ್ಮ ಕಾಂದಾನ.
ಹಾ ಏ ಅತ್ತೆ, ಅದೇ ಇದನ್ನ ತಗೊಂಡು
ಈ ದೇಶಕ್ಕೆ ನಾಳೆ ನಾನಾ
ಏ
ಏ! ನಾನಾದರೆ ಪ್ರಧಾನಿ, ಸಾರಾಯಿ
ಏ ಯವ್ವ ದುರ್ಗಿ ನಿತ್ಕೋ. ಏ
ಅಂಗಡಿಯೇ ನನಗ.
ಇದು ಯಾವ್ದ್ರಿ ಇದು ಕುಡುಕು ವಂಶ ಇದು? ಆ ಚಾಯ್ ಯಾವ್ದಣ್ಣ? ಓಟಿ ಚಾಯ್ಸ್ ಪ್ರೆಸ್ಟೀಜ್ ನೋಡಮ್ಮ. ಓ ಓ ಓ ಓ ನೀನು ಆಡಿಷನ್ ಕೊಡಕ್ ಬಂದಿದ್ಯಾ?
ಜೈ!
ಏಯ್! ನಿನಗೇನು ಏನು ಬರುತ್ತೆ ಅಂತ ಬಂದಿದ್ಯಮ್ಮ?
ಯಾರು ಬರ್ತದ ನನಗ?
ನನ್
ಯಾಕೆ ಬರ್ತದ ನನಗ? ಯಾರು ಹುಚ್ಚಿಡ್ದ?
ಏ ನೋಡಮ್ಮ, ನಾನು ಸಿನಿಮಾ ಡೈರೆಕ್ಟ್ರು.
ನಾನ್ ಯಾಕೆ ನೋಡ್ಲಿ ನಿನ್ನ?
ನಾನು ಸಿನಿಮಾ ಡೈ ಏನೇ ಕೇಳಿಸ್ಕೋ ಕೇಳಿಸ್ಕೋ.
ಯಾವ
ಅಲ್ಲಿ ನಿಮ್ಮ ತಮ್ಮ ಒಂದು ಡೈಲಾಗ್ ಹೇಳಕ್ ಬರ್ಲಿಲ್ಲ, ನಾನು ಇನ್ನೊಂದು ಡೈಲಾಗ್ ಇನ್ನೊಂದು ಡೈಲಾಗ್ ಹೇಳ್ಕೊಡ್ತೀನಿ.
ನಾನು ಹೇಳ ನಾನು ಹೇಳ್ತೀನಿ ಡೈಲಾಗ್ ಕೇಳು.
ಹಾ ಹೇಳು.
ಹೇಳ. ನಾನ್ಯಾರು?
ನೀನ್ ಯಾರು? ಯಾವ್ರಿಗೆ ಗೊತ್ತು?
ನಿನ್ನ ನೀರ ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ಸತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ, ಅಡಿ ಇಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಎಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೇ ಸರ್ವಶಕ್ತಿ ನಿಂತುಕೊಂಡರೆ ಅದಾವ ಶಕ್ತಿ ನನ್ನ ಎದುರಾಗಿ ನಿಂತು ಕಾಡುತ್ತಿದೆ, ಅದಾವ ಶಕ್ತಿ ನನ್ನ ಪುತ್ರನನ್ನು ಶತ್ರುವನ್ನಾಗಿ ಮಾಡಿದೆ, ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅವನೇ ಆ ನನ್ನ ಕುಲವೇರಿ ಯಾರ ಹರಿ ಅದಕ್ಕೆಲ್ಲ ಕಾರಣ. ಎಲವೆಲವೋ ಹರಿ, ಕಪಟಿ, ವಂಚಕಿ, ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಅವನ ತಲೆ ಕೆಡಿಸಿ ಮನೆ ಬಂದಂತೆ ಆಡಿಸುತ್ತಿರುವೆಯ. ನನಗೆ ಪೌರದರ್ಶವಿದ್ದರೆ, ಪರಮ ಪುರುಷೋತ್ತಮನ ನೀನಾಗಿದ್ದರೆ, ನನ್ನಂತ ನಿಜವಾದ ಹೆಣ್ಣು ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿನ್ನ ಉದರವನ್ನು ಬಗೆದು ಮಾಲೆ ಹಾಕಿಕೊಳ್ಳದಿದ್ದರೆ <laughs> ನಾನು ಹಿರಣ್ಯ ಕಶ್ಯಪನೇ ಅಲ್ಲ.
ಬಡಿ ಶಾವಾಗ ಮಜ್ಜಿಗೆ
ಈಗ ಇದನ್ನ ಏನ್ ಮಾಡ್ಬೇಕು
ನೀನ್ ಹೇಳು, ನೀನೇನ್ ಆಡಿಷನ್ ತಗತಿ?
ಎರಡು ಹಲ್ಗಿ ತಗರಿ, ಊರ್ ತುಂಬ ಹೋಗ್ಬಿಡ್ರಿ ಇಬ್ರು.
ನನಗೆ ಆಡಿಷನ್ ತಗೋ ಮಗ ನೀನು ಹೇಳು.
ಹೇಳ್ಬೇಕಾ? ನಾನು ಯಾರು?
ನಮ್ಮಪ್ಪ
ನಾನು ಯಾರು?
ಯಾವನಿಗೆ ಗೊತ್ತು?
ನಾನಾರು?
ಓ ದೆವ್ವ.
ನಾನಾರು?
ನಾನು ಹೇಳು.
ನಾನು ಎಂಟು.
ನಾ ಒಂಬತ್ತು. ಏ ಹಾಗಾದ್ರೆ ಕೋಡಿ
ಕೋಡಿ ಎಲ್ಲ ಹರಿದಿತ್ತು ಕೋಡಿ.
ಅವ್ವ ತಾಯಿ, ನಿಮ್ ಖಾನ್ದಾನಕ್ಕೂ ನಿಮಗೂ ದೊಡ್ಡದೊಂದು ನಮಸ್ಕಾರ.
ನಂಗೆ ಯಾವ್ದಾರ ಸಾಂಗ್ ಹಾಕಿ ಡ್ಯಾನ್ಸ್
ಡ್ಯಾನ್ಸ್ ಮಾಡಕ್ ಬರ್ತಾ ನಿಂಗೆ? ಪಕ್ಕ
ಪಕ್ಕದಲ್ಲ ಇಲ್ಲಿ ಮಾಡ್ತೀನಿ.
ಚೆನ್ನಾಗ್ ಮಾಡ್ಬೇಕು.
ಏನೇ ಹಾಕು ನೀನು.
ಇಲ್ಲಿ ಡಿ ಬಾಸ್ ಫ್ಯಾನ್ಸ್ ಎಷ್ಟು ಜನ ಇದ್ರೆ ಕೈ ಎತ್ತಿ
ಅಣ್ಣ ಅಣ್ಣ ಅಲ್ಲ ಅಲ್ಲ ಅಲ್ಲ, ಕುಂದ್ರು ಕುಂದ್ರು ಗೋ.
ನೋಡಿದ್ರ? ಡಿ ಬಾಸ್ ಫ್ಯಾನ್ಸು ಸಿಕ್ಕಾಪಟ್ಟಿದ್ದಾರೆ. ಓಕೆನಾ ಅಣ್ಣ? ಜೋಶ್ ಆಗಿರೋ ಒಂದು ಸಾಂಗ್ ಹಾಕೋಣ.
ಬರ್ರಿ, ಜೋರಾಗಿ ಒಂದು ಚಪ್ಪಾಳೆ ಹೊಡ್ರಿ. ಏನ್ ಸಖತ್ತಾಗಿ ಡ್ಯಾನ್ಸ್ ಮಾಡ್ತೇಮ್ಮ ನೀನು. ಬೈಲೆ ನೋಡು, ಸ್ಪೀಡಾಗಿ ಮಾಡೋದು ಡ್ಯಾನ್ಸ್ ಅಲ್ಲ, ಓಕೆನಾ? ಸ್ಲೋ ಬಿಟ್ಟು ಬರುತ್ತೆ, ತಾಯಿ ಸೆಂಟಿಮೆಂಟು ಜೋಗಿದು, ಓಕೆನಾ? ಸಖತ್ತಾಗಿ ಮಾಡ್ಬೇಕು. ಶಿವರಾಜ್ ಕುಮಾರ್ ಫ್ಯಾನ್ಸ್ ಎಷ್ಟು ಜನ ಇದ್ರೆ ಕೈ ಎತ್ತಿ.
ಅದೆಲ್ಲ ಬೇಡ, ಸುಮ್ಮನೆ ಹಾಕ್ಬೇಕು.
ಆ ಯಾರು ಇಲ್ಲ ಅಣ್ಣ, ಅಣ್ಣಂಗೊಂದು ಮರ್ಯಾದೆ ಕೊಡೋಣ. ಶಿವಣ್ಣ ಫ್ಯಾನ್ಸ್ ಕೈ ಎತ್ತಿ. ಸೂಪರ್, ಅಕ್ಕರೆಲ್ಲ ಎತ್ತಿದ್ರು, ಸೂಪರ್ ಸೂಪರ್. ಅಣ್ಣ ಜೋಗಿ ಸಾಂಗ್ ಹಾಕಣ. Stop, stop. ಇದು ಯಾವ್ದ್ರಿ ಇದು ದುರ್ಗಿ? ಸುಂಟರಗಾಳಿಗೂ ಹಿಂಗಂತಾಳೆ, ಬೇಡುವನು ವರವನ್ನಿಗೂ ಹಿಂಗಂತಾಳೆ. ಹಂಗಲ್ಲ ಕಣಮ್ಮ, ಬಾಯ್ಲೆ ನೋಡ. ಅಯ್ಯೋ ಓ, ಓ. ಇವಾಗ ದೇವ್ರ ಸಾಂಗ್ ಹಾಕ್ತೀನಿ, ಭಕ್ತಿ ಅಲ್ಲ. ಬುಬುಣಿ ಎದ್ ನಿಂತ್ಕೊ, ಚೆನ್ನಾಗ್ ಮಾಡ್ಬೇಕು ಆಯ್ತಾ ಅಣ್ಣ? ಒಂದ್ ದೇವ್ರ ಸಾಂಗ್ ಹಾಕೋಣ ನೋಡೋಣ. ಏ, stop it, stop it, stop it. ಇದು ಎಲ್ಲಿಂದ ಹಿಡ್ಕೊಂಬಂದ್ರೆ? ಏನ್ ದಾರು ಕುಡ್ದಾಳೆ? ಯಾವ್ದು ಯಾವ ಬ್ರ್ಯಾಂಡ್ ಕುಡ್ದಾಳೆ ಈಕೆ? ಆ ಎಲ್ಲ ಏ, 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 ಯವ್ವ ದೇವ್ರು, ಆ ಮೂಕೊಯ್ತೆ ತಿಂದು ಬಾ ಈ ಕಡೆ. ಅವ್ವ ತಾಯಿ, ಕರೆಕ್ಟ್ ನಿಂತ್ಕೊ ನಿಂತ್ಕೊ, ಸ್ಟ್ಯಾಂಡ್ ಸ್ಟಡಿ ಸ್ಟಡಿ.